ಚೇತನ್, ರಶ್ಮಿ ಮತ್ತು ಪ್ರಬೋಧ್ ನಿಮ್ಮನ್ನು ಸ್ವಾಗತಿಸುತ್ತೇವೆ. ಈ ವರ್ಷ ಶ್ರೀಕೃಷ್ಣನ ಅವತಾರ ಲೀಲೆಗಳನ್ನು ಹೇಳುವಂತಹ ಭಾಗವತದ ದಶಮಸ್ಕಂದದಲ್ಲಿ ಬರುವಂತಹ ಗೋವರ್ಧನಗಿರಿಯನ್ನು ಎತ್ತಿ ತನ್ನ ಸ್ವಜನರನ್ನು ಇಂದ್ರನ ಪ್ರಕೋಪದಿಂದ ಉಂಟಾದ ಘೋರ ಮಳೆಯಿಂದ ರಕ್ಷಿಸಿದ ಹಾಗೂ ಇಂದ್ರನ ಗರ್ವವನ್ನು ಭಂಗ ಮಾಡಿದ ಸನ್ನಿವೇಶವನ್ನು ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ಬನ್ನಿ, ಎಲ್ಲರೂ ಸ್ವಲ್ಪ ಕಾಲ ಬೃಂದಾವನಕ್ಕೆ ತೆರಳೋಣ. ಬೃಂದಾವನದಲ್ಲಿ ಒಂದು ಸುಂದರವಾದ ಮುಂಜಾನೆ. ಜನರು ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿರುತ್ತಾರೆ. ಕೃಷ್ಣ ತನ್ನ ಸ್ನೇಹಿತರ ಜೊತೆ ತಂಟೆ ಮಾಡುತ್ತಿರುತ್ತಾನೆ. ಸ್ವಲ್ಪ ಸಮಯದ ನಂತರ ಕೃಷ್ಣ ತನ್ನ ತಂದೆಯಾದ ನಂದಗೋಪ ಮತ್ತು ಎಲ್ಲ ಗ್ರಾಮಸ್ಥರು ಯಾವುದೋ ಯಾಗದ ಸಂಭ್ರಮದಲ್ಲಿ ಇರುವುದನ್ನು ನೋಡುತ್ತಾನೆ.
इन्द्रस्त्वं सुरसुन्दरी मणिगणैः मन्दारबृन्दारकैः ब्रह्माख्यै परिचारकैः परिवृतो मन्दारमालान्वितः। आगस्यायितदुःखमित्रसहस्रार्कैः स्वकैर्वाहनैः सन्तुष्टोऽर्चनया मयार्चितबलिं तृप्तो भव।
ಕೃಷ್ಣ ತನ್ನ ತಂದೆಯ ಬಳಿ ಬಂದು ಅವರೆಲ್ಲರೂ ಏನು ಮಾಡುತ್ತಿದ್ದಾರೆಂದು ಕೇಳಿದ. ಆಗ ನಂದಗೋಪನು ತಾವೆಲ್ಲರೂ ಇಂದ್ರನ ಯಾಗವನ್ನು ಮಾಡುತ್ತಿದ್ದೇವೆ ಎಂದರು. ಏತಕ್ಕಾಗಿ ಮಾಡುತ್ತಿದ್ದೀರಿ ಎಂದು ಕೇಳಿದಾಗ ನಂದಗೋಪನು, ನಾವೆಲ್ಲರೂ ಗೋಪಾಲಕರು, ನಮ್ಮ ಜೀವನಕ್ಕೆ ಗೋವುಗಳೇ ಆಧಾರ. ಆ ಗೋವುಗಳಿಗಾದರೂ ಬೇಕಾದಂತಹುದು ಹುಲ್ಲು ನೀರು. ಆ ಹುಲ್ಲು ನೀರುಗಳನ್ನು ಒದಗಿಸುವಂತಹುದು ಮಳೆ. ಆ ಮಳೆಯನ್ನು ಸುರಿಸುವವನು ಇಂದ್ರ. ಆದ್ದರಿಂದ ಅವನನ್ನು ತೃಪ್ತಿಪಡಿಸಲು ನಾವು ಈ ಯಾಗ ಮಾಡುತ್ತಿದ್ದೇವೆ ಎಂದನು. ಆಗ ಕೃಷ್ಣನಿಗೆ ಆಶ್ಚರ್ಯವಾಗಿ, ಅಪ್ಪ, ಮನುಷ್ಯ ಬದುಕುವುದು ಹುಟ್ಟುವುದು ಅವನು ಮಾಡಿದ ಕರ್ಮದಿಂದ. ಆ ಕರ್ಮಗಳ ಮತ್ತು ಅದರ ಫಲಗಳ ನಿಯಾಮಕ ಭಗವಂತ. ನಿಮ್ಮ ಇಂದ್ರ ಯಾವುದೇ ಊರುಗಳಲ್ಲಿ ಮಳೆ ಸುರಿಸುವುದು ಏತಕ್ಕೆ ಎಂದರೆ ಆ ಊರಿನಲ್ಲಿ ಪುಣ್ಯ ಕರ್ಮ ಮಾಡಿದ ಜನರಿದ್ದಾರೆಂದು. ಇಷ್ಟೇ ಏತಕ್ಕೆ, ಸ್ವಯಂ ಇಂದ್ರ ಅವನ ಪದವಿಯಲ್ಲಿ ಕೂತಿರುವ ಕಾರಣ ಅವನು ಮಾಡಿದ ಸತ್ಕರ್ಮಗಳು. ಹೀಗೆ ಇಂದ್ರನೇ ಪುಣ್ಯ ಪಾಪಗಳ ಮತ್ತು ಅದನ್ನು ನಿಯಮನ ಮಾಡುವವನ ವಶದಲ್ಲಿ ಇರಬೇಕಾದರೆ ಅಂತಹ ಇಂದ್ರನನ್ನು ಪೂಜಿಸಿ ನಮಗೇನು ಫಲ? ಈ ಯಜ್ಞ ಯಾಗ ಯಾವುದು ನಮಗೆ ಹೇಳಿದ್ದಲ್ಲ. ಯಾಕೆಂದರೆ ಯಾರು ಯಾವ ವೃತ್ತಿಯಿಂದ ಜೀವಿಸುತ್ತಾನೋ ಅಲ್ಲೇ ದೇವರನ್ನು ಕಾಣಬೇಕು.
ನಾವು ವೈಶ್ಯರು, ನಾವು ಬದುಕುತ್ತಿರುವುದು ಹಸುಗಳಿಂದ, ಅದರ ಉತ್ಪನ್ನಗಳಿಂದ. ಹಸುಗಳೇ ನಮಗೆ ಮುಖ್ಯ. ಅಲ್ಲದೆ ಈ ಹಸುಗಳಿಗೆ ಬೇಕಾದ ಹುಲ್ಲು ನೀರು ಸಿಗುವುದು ಪರ್ವತದ ತಪ್ಪಲಿನಲ್ಲಿ. ಆದ್ದರಿಂದ ಪರ್ವತದ ಆರಾಧನೆಯನ್ನು ಮಾಡಬೇಕು. ಅಷ್ಟು ಮಾತ್ರವಲ್ಲ, ಮಳೆ ಬೆಳೆಯಾಗುವುದು ಜ್ಞಾನಿಗಳು ಮಾಡುವ ಸುಕರ್ಮಗಳಿಂದ. ಆದ್ದರಿಂದ ಜ್ಞಾನಿಗಳ ಪೂಜೆಯನ್ನು ಮಾಡಬೇಕೇ ಹೊರತು ಇಂದ್ರನದ್ದಲ್ಲ ಎಂದನು. ಗ್ರಾಮಸ್ಥರೆಲ್ಲರಿಗೂ ಕೃಷ್ಣನ ಮಾತುಗಳು ಸರಿ ಎನಿಸಿತು. ಯಾಗವನ್ನು ಕೈಬಿಟ್ಟು ಎಲ್ಲರೂ ಗೋವುಗಳನ್ನು ಪೂಜಿಸಿ ಜ್ಞಾನಿಗಳಿಗೆ ದಾನಗಳನ್ನು ಕೊಟ್ಟು ಹಲವಾರು ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಗೋವರ್ಧನ ಪರ್ವತಕ್ಕೆ ಪ್ರದಕ್ಷಿಣೆ ಬಂದರು. ಶ್ರೀಕೃಷ್ಣ ತಾನೇ ಪರ್ವತರಾಜನ ರೂಪವನ್ನು ತೊಟ್ಟು ಆ ಎಲ್ಲವನ್ನು ಸ್ವೀಕಾರ ಮಾಡಿದ.
ಪಾಲಕೋತ್ಸವ ಕೃತಾಪಾನ ಭಕ್ಷ್ಯರಸ ಸೂಪಾನ್ನ ಲೋಪಕುಪೇತ ಶಾಪಾಲಯ ಪಿತಲಯ ಪಾಂಬುದಾನಿ ಸಲಿಲಾಪಾಯ ಹರಿತಗಿರೇ.
ಇತ್ತ ಇಂದ್ರ ಶ್ರೀಹರಿಯ ಪರಮ ಭಕ್ತನಾಗಿದ್ದರೂ ಕೆಲಕಾಲ ಅಸುರಾವೇಶವಾಗಿತ್ತು. ತನ್ನನ್ನು ತಿರಸ್ಕಾರ ಮಾಡಿ ಯಾವುದೋ ಪರ್ವತದ ಗೋವುಗಳ ಜ್ಞಾನಿಗಳ ಆರಾಧನೆ, ಅದಕ್ಕೂ ಮೀರಿ ಯಾವುದೋ ಪುಟ್ಟ ದಡ್ಡ ಬಾಲಕ ಹೇಳಿದ ಮಾತನ್ನು ಕೇಳಿ ತನ್ನ ಆರಾಧನೆಯನ್ನು ನಿಲ್ಲಿಸಿದ ಗೋಪಾಲಕರಿಗೂ ಮತ್ತು ಆ ಬಾಲಕನಿಗೂ ಬುದ್ಧಿ ಕಲಿಸಬೇಕೆಂದು ಇಂದ್ರ ನಿರ್ಧರಿಸಿದ. ಮಳೆಯ ಕಾಲದಲ್ಲಿ ಮಳೆ ಸುರಿಸುವ ಮೋಡದ ಗಣಗಳಾದ ಸಂವರ್ತಕಗಳನ್ನು ಕರೆದು ವೃಂದಾವನದ ಮೇಲೆ ಗುಡುಗು ಮಿಂಚುಗಳಿಂದ ಕೂಡಿದ ಧಾರಾಕಾರ ಭಯಾನಕ ಮಳೆಯನ್ನು ಸುರಿಸಿ ಎಂದು ಆದೇಶವನ್ನು ಕೊಟ್ಟನು. ವೃಂದಾವನದಲ್ಲಿ ಕಪ್ಪು ಮೋಡಗಳಿಂದ ಕಗ್ಗತ್ತಲೆ ಆವರಿಸಿತು. ಭಯಂಕರವಾದ ಮಳೆ ಪ್ರಾರಂಭವಾಯಿತು. ಒಂದೊಂದು ಮಳೆಯ ಹನಿಯು ಆನೆ ಗಾತ್ರದಾಗಿದ್ದು ಜನರು ಪಶುಗಳು ತತ್ತರಿಸಿ ಹೋದರು.
ಎಲ್ಲರೂ ಕೃಷ್ಣನ ಬಳಿ ಬಂದು ರಕ್ಷಣೆ ಬೇಡಿದರು. ಆಗ ಕೃಷ್ಣ ತನ್ನ ಮನಸ್ಸಿನಲ್ಲಿ ಇಂದ್ರನ ಗರ್ವವನ್ನು ಭಂಗ ಮಾಡಬೇಕು, ಕೃಷ್ಣನ ಭಕ್ತರ ಶಕ್ತಿ ಏನು, ಕೃಷ್ಣ ಎಂದರೇನು ಎನ್ನುವುದನ್ನು ಅವನಿಗೆ ತೋರಿಸಿಕೊಡಬೇಕು ಎಂದು ಚಿಂತಿಸಿ ಎಲ್ಲರಿಗೂ ತಾನಿದ್ದೇನೆ, ಭಯಪಡಬೇಡಿ ಎಂದು ಅಭಯವನ್ನು ಕೊಟ್ಟನು. ಗೋವರ್ಧನದ ಬಳಿಗೆ ಎಲ್ಲರನ್ನು ಕರೆತಂದನು. ಜನರೆಲ್ಲರೂ ನೋಡು ನೋಡುತ್ತಿದ್ದಂತೆಯೇ ಕೃಷ್ಣ ನಿರಾಯಾಸವಾಗಿ ತನ್ನ ಕಿರುಬೆರಳಿನಿಂದ ಇಡೀ ಪರ್ವತವನ್ನು ಎತ್ತಿ ಹಿಡಿದನು.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ.
ಎಲ್ಲರನ್ನೂ ಅದರ ಕೆಳಗಡೆ ಬಂದು ನಿಲ್ಲಿರೆಂದು ಹೇಳಿದ. ಎಲ್ಲರೂ ಆಶ್ಚರ್ಯಚಕಿತರಾಗಿ ಕೃಷ್ಣನನ್ನು ನೋಡಿದರು.
ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ.
ಇಂದ್ರ ಏಳು ದಿನಗಳ ಕಾಲ ಸತತ ಮಳೆಯನ್ನು ಸುರಿಸಿದ. ಕಡೆಗೆ ಸೋಲನ್ನೊಪ್ಪಿಕೊಂಡು ಹೋದ. ತದನಂತರದಲ್ಲಿ ಕೃಷ್ಣ ಗೋವರ್ಧನವನ್ನು ಇಳಿಸಿ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಿಗೆ ಹಿಂದಿರುಗುವಂತೆ ತಿಳಿಸಿದ.
ಇತ್ತ ಇಂದ್ರನಿಗೆ ಅಸುರಾವೇಶವು ಇಳಿದು ಕೃಷ್ಣನ ಬಳಿ ಬಂದ. ಅಲ್ಲಿ ಗೋವುಗಳ ಮುಖ್ಯಸ್ಥೆಯಾದ ಸುರಭಿಯೂ ಇದ್ದಳು. ಇಲ್ಲಿಯವರೆಗೂ ದೈತ್ಯರಿಂದ ತೊಂದರೆ ಒದಗಿ ಬರುತ್ತಿತ್ತು. ಆದರೆ ಈ ಸನ್ನಿವೇಶದಲ್ಲಿ ಉಪದ್ರವವನ್ನು ಕೊಟ್ಟವನು ದೇವತೆಗಳಲ್ಲೇ ಸರ್ವಶ್ರೇಷ್ಠನಾದ ಇಂದ್ರನು. ಈ ಕಥೆಯಿಂದ ಕೃಷ್ಣ ತೋರಿಸಿಕೊಟ್ಟಿದ್ದೇನೆಂದರೆ, ತನ್ನ ಭಕ್ತರಿಗೆ ದೈತ್ಯರಲ್ಲ, ದೇವತೆಗಳೂ ಏನೂ ಮಾಡಲು ಸಾಧ್ಯವಿಲ್ಲ. ಸದಾ ತಾನು ಅವರನ್ನು ರಕ್ಷಣೆ ಮಾಡುತ್ತಾ ಕೈಬಿಡದೆ ಕಾಯುತ್ತಿರುವನು ಎಂದು. ಇಂತಹ ಶ್ರೀ ಕೃಷ್ಣನ ಕಥಾಮೃತವನ್ನು ಈ ದಸರಾ ಮಹೋತ್ಸವದ ನೆಪದಲ್ಲಿ ನಮ್ಮಿಂದ ಹೇಳಿಸಿ ನಿಮ್ಮಿಂದ ಕೇಳಿಸಿದ ಆ ಜಗದೋದ್ಧಾರಕ ಶ್ರೀಹರಿಯು ನಮ್ಮೆಲ್ಲರ ಭಾರವನ್ನು ಹೀಗೆ ಹೊತ್ತು ನಮ್ಮನ್ನು ಸದಾ ರಕ್ಷಣೆ ಮಾಡಲಿ ಎಂದು ಪ್ರಾರ್ಥಿಸುತ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.